ಪ್ರೀತಿಯ ವಿದ್ಯಾರ್ಥಿ ಮಿತ್ರರ, ಪ್ರಥಮ PUCಯ ಪದ್ಯ ಭಾಗವಾದಂತಹ ವಚನಗಳು, ಅದರಲ್ಲಿ allamaprabhuವಿನ ವಚನಗಳು ಪದ್ಯಭಾಗದ ಸಂಪೂರ್ಣವಾದಂತಹ ನೋಟ್ಸನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarviedusanskar. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ನೋಟಿಫಿಕೇಶನ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತಾ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯ ಭಾಗದ ನೋಟ್ಸನ್ನು ವಿವರಣೆಯನ್ನು ಈಗ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇ ಮೇನು ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇದು ಬಂಡಿಯ ಹೊಡೆವರೈವರು ಮಾನಿಸರು. ಈ ರೀತಿಯಾಗಿ ಪರೀಕ್ಷೆಯಲ್ಲಿ ಕೇಳಿದಾಗ ನೀವು ಯಾವ ರೀತಿಯಾಗಿ ಉತ್ತರವನ್ನು ಬರೀಬೇಕಪ್ಪ ಅಂತಂದ್ರೆ, ಪ್ರಸ್ತುತ ವಾಕ್ಯವನ್ನು allamaprabhuವಿನ ವಚನದಿಂದ ಆರಿಸಿಕೊಳ್ಳಲಾಗಿದೆ. ನಮ್ಮ ದೇಹವನ್ನು ಆಳುವ ಪಂಚೇಂದ್ರಿಯಗಳನ್ನು ಕುರಿತು ಇಲ್ಲಿ ಎಚ್ಚರಿಕೆಯನ್ನು ನೀಡಲಾಗಿದೆ. ದೇಹವನ್ನು ತುಂಬಿದ ಬಂಡಿಗೆ ಪಂಚೇಂದ್ರಿಯಗಳು ಬಂಡಿಯನ್ನ ನಡೆಸುವವರೆಂದು ಹೋಲಿಸಿ, ಬಂಡಿಯು ಸರಿಯಾದ ದಾರಿಯಲ್ಲಿ ನಡೆದು ಗುರಿಯನ್ನ ತಲುಪಲು ಈ ಐವರು ಸರಿಯಾಗಿರಬೇಕು. ಅವುಗಳಲ್ಲಿ ಪರಸ್ಪರ ಹೊಂದಾಣಿಕೆ ಇಲ್ಲದೆ ಅವುಗಳ ಆಸೆಯಂತೆ ನಡೆದರೆ ಬಂಡಿಯ ಅಚ್ಚು ಮುರಿದು ಹೋಗಬಹುದು. ಅಂದರೆ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟು ಮನಸ್ಸನ್ನು ಆ ಶಿವನಲ್ಲಿ ಕೇಂದ್ರೀಕರಿಸದಿದ್ದರೆ ಈ ದೇಹವೆಂಬುದು ಅಚ್ಚು ಮುರಿದ ಬಂಡಿಯಂತಾಗುವುದು ಎಂದು allamaprabhu ಹೇಳಿದ್ದಾರೆ. ಇನ್ನು ಎರಡನೆಯದು ಮೆಳೆ ಭಕ್ತನೇ ಇಟ್ಟಾತ ಗುರುವೇ. ಇದರ ಸರಿಯಾದ ಉತ್ತರ ಪ್ರಸ್ತುತ ವಾಕ್ಯವನ್ನು allamaprabhuವಿನ ವಚನದಿಂದ ಆರಿಸಿಕೊಳ್ಳಲಾಗಿದೆ. ಆಡಂಬರದ ಯಾಂತ್ರಿಕ ಭಕ್ತಿಯನ್ನ ಇಲ್ಲಿ ಖಂಡಿಸಲಾಗಿದೆ. ಹಸಿವಾದಾಗ ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನ ಕಟ್ಟಿದರೆ ಹಸಿವು ಹೋಗುವುದೇ? ದೇಹದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಭಕ್ತನಾಗಬಲ್ಲನೆ? ಪೊದೆಗಳ ನಡುವೆ ಕಲ್ಲೊಂದನ್ನು ಇಟ್ಟ ಮಾತ್ರಕ್ಕೆ ಅದು ಲಿಂಗವಾಗಲು ಸಾಧ್ಯವೇ? ಗಿಡ ಗಂಟೆಗಳಿಂದ ಕೂಡಿದ ಆ ಮೆಳೆ ಅಂದರೆ ಪೊದೆ ಭಕ್ತ ಸಮೂಹವಾಗಲು ಸಾಧ್ಯವೇ? ಆ ಕಲ್ಲನ್ನು ಇಟ್ಟವನು ಗುರುವೇ ಎಂದು ಬಹಿರಂಗದ ತೋರಿಕೆಯ ಆಚರಣೆಯನ್ನು ಕಂಡಾಗ ನಾಚಿಕೆಯಾಗುವುದೆಂದು allamaprabhu ಹೇಳುತ್ತಾರೆ. ಇನ್ನು ಮೂರನೇದು ನೀ ದೇವನಾದಡೆ ಎನ್ನ ನೀಕೆ ಸಲಹೆ. ಇದಕ್ಕೆ ಸರಿಯಾದ ಉತ್ತರ ಪ್ರಸ್ತುತ ವಾಕ್ಯವನ್ನು allamaprabhuವಿನ ವಚನದಿಂದ ಆರಿಸಿಕೊಳ್ಳಲಾಗಿದೆ. allamaprabhu ಇಲ್ಲಿ ದೇವರನ್ನೇ ಪ್ರಶ್ನಿಸುತ್ತಾನೆ. ಬಾಯಾರಿದವರಿಗೆ ಒಂದು ಗುಟುಕು ನೀರು ಕೊಡುವ, ಹಸಿದಾಗ ತುತ್ತು ಅನ್ನ ನೀಡುವ ಕೆಲಸವನ್ನ ಯಾರು ಮಾಡುವರೋ ಅವರೇ ದೇವರು. ಅದನ್ನು ತಾನೇ ಮಾಡುತ್ತಿರುವುದರಿಂದ ನಾನೇ ದೇವರೆಂದು ಹೇಳುತ್ತಾನೆ.
ನೀನು ದೇವರಾಗಿದ್ದರೆ ನನ್ನನ್ನು ಏಕೆ ಸಲಹುತ್ತಿಲ್ಲ ಎಂದು ಇಲ್ಲಿ allama ದೇವರನ್ನೇ ಪ್ರಶ್ನಿಸುತ್ತಾನೆ. ಇನ್ನು ಎರಡನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. allamaprabhuವಿನ ಅಂಕಿತ ನಾಮ ಯಾವುದು? allamaprabhuವಿನ ಅಂಕಿತ ನಾಮ ಗುಹೇಶ್ವರ, ಗುಹೇಶ್ವರ ಅಂತ ಹೇಳಿ. ಇನ್ನು ಎರಡನೇದು, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಾಲುಗಳನ್ನು ಗಾಲಿಗೆ ಹೋಲಿಸಲಾಗಿದೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ದೇಹವೆಂಬುದು ಏನು? ಇದಕ್ಕೆ ಸರಿಯಾದ ಉತ್ತರ ದೇಹವೆಂಬುದು ತುಂಬಿದ ಬಂಡಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಐದನೆಯ ಪ್ರಶ್ನೆ, ಇಟ್ಟಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಇಟ್ಟಕಲ್ಲು ಮೆಳೆಯ ಮೇಲೆ ಸಿಕ್ಕರೆ ಲಿಂಗವೇ ಎಂದು ಕೇಳುತ್ತಾನೆ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಹಸಿದಾಗ ಏನನ್ನು ನೀಡಬೇಕೆಂದು allama ಹೇಳುತ್ತಾನೆ? ಹಸಿದಾಗ ಒಂದು ತುತ್ತು ಅನ್ನವನ್ನು ನೀಡಬೇಕೆಂದು allama ಹೇಳುತ್ತಾನೆ. ಇನ್ನು ಮೂರನೆಯ ಮೇನ್ ನೋಡೋಣ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ, ಕಾಲುಗಳನ್ನು ಬಂಡಿಯ ಗಾಲಿಗಳಿಗೂ ದೇಹವನ್ನ ತುಂಬಿದ ಬಂಡಿಗೂ ಹೋಲಿಸಲಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಯಾರನ್ನು ಕಂಡರೆ allama ನಾಚುವೆನೆಂದು ಹೇಳುವನು? ಇದಕ್ಕೆ ಸರಿಯಾದ ಉತ್ತರ, ಅಂಗದ ಮೇಲೆ ಲಿಂಗವನ್ನ ಧರಿಸಿದವನು ಭಕ್ತನೇ, ಮೆಳೆಯ ಮೇಲೆ ಇಟ್ಟ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ ಎಂದು ಪ್ರಶ್ನಿಸಿ ಇಂತಹವರನ್ನ ಕಂಡರೆ allama ನಾಚುವೆನೆಂದು ಹೇಳುತ್ತಾನೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. allama ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ, ಬಾಯಾರಿದವರಿಗೆ ಒಂದು ಗುಟುಕು ನೀರು ಮತ್ತು ಹಸಿದವರಿಗೆ ಒಂದು ತುತ್ತು ಅನ್ನವನ್ನ ನೀಡುವುದರಿಂದ ನಾದೇವ ಅಂತ allama ಹೇಳ್ತಾನೆ. ಇನ್ನು 5-6 ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕನೇ ಮೇಲೆ ನೋಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ದೇಹವೆಂಬ ಬಂಡಿಯನ್ನು ಹೇಗೆ ನಡೆಸಬೇಕು ಎಂದು ತಿಳಿಸಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ, ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಿ ಕಾಲುಗಳನ್ನು ಬಂಡಿಯ ಗಾಲಿಗೆ ಹೋಲಿಸುತ್ತಾ ಅದರ ಚಾಲಕರು 5 ಜನ ಪಂಚೇಂದ್ರಿಯಗಳು. ಇವು ಒಂದಕ್ಕೊಂದು ಸಮವಿಲ್ಲ. ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಗೆ ಮತ್ತು ಚರ್ಮ ಇವು ನಮ್ಮನ್ನು ಸೆಳೆಯುತ್ತವೆ. ಅವುಗಳನ್ನು ಹಿಡಿತದಲ್ಲಿಟ್ಟು ಮನಸ್ಸನ್ನು ಶಿವನಲ್ಲಿ ಕೇಂದ್ರೀಕರಿಸದಿದ್ದರೆ ದೇಹವೆಂಬುದು ಅಚ್ಚು ಮುರಿದ ಬಂಡಿಯಂತೆ ಆಗುವುದು ಎಂದು ತಿಳಿಸಲಾಗಿದೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಆಡಂಬರದ ಭಕ್ತಿಯನ್ನ allama ಹೇಗೆ ಖಂಡಿಸುತ್ತಾನೆ?
ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನು ಕಟ್ಟಿಕೊಂಡರೆ ಹೇಗೆ ಹಸಿವು ನೀಗುವುದಿಲ್ಲವೋ ಹಾಗೆಯೇ ದೇಹದ ಮೇಲೆ ಲಿಂಗಧಾರಣೆ ಮಾಡಿದ ಮಾತ್ರಕ್ಕೆ ಭಕ್ತನಾಗುವುದಿಲ್ಲ. ಪೊದೆಗಳ ನಡುವೆ ಕಲ್ಲನ್ನು ಇಟ್ಟು ಅದು ಲಿಂಗವೆಂದರೆ ಶಿವಲಿಂಗವಾಗಲಾರದು. ಕಲ್ಲಿನ ಸುತ್ತಲಿನ ಪೊದೆ ಭಕ್ತನೂ ಅಲ್ಲ, ಅಲ್ಲಿನ ಕಲ್ಲನ್ನು ಇಟ್ಟವನು ಗುರುವೂ ಆಗಲಾರನು. ಇಂತಹವರನ್ನ ಕಂಡರೆ ನಾಚುವುದಾಗಿ allama ಹೇಳುತ್ತಾನೆ. ಇಲ್ಲಿ ಭಕ್ತಿ ಮುಖ್ಯವೇ ಹೊರತು ಆಡಂಬರದ ಆಚರಣೆಯಲ್ಲ ಎಂಬ ಮನೋಭಾವವನ್ನು ಕಾಣಬಹುದಾಗಿದೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. allamaprabhuವಿನ ವಚನಗಳ ಆಶಯವೇನು? ಇದಕ್ಕೆ ಸರಿಯಾದ ಉತ್ತರ, allama ಮೊದಲ ವಚನದಲ್ಲಿ ದೇಹವನ್ನ ತುಂಬಿದ ಬಂಡಿಗೆ ಹೋಲಿಸಿ ಅದನ್ನು ನಡೆಸುವಂತಹ ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟು ಮನಸ್ಸನ್ನ ಆ ಶಿವನಲ್ಲಿ ಕೇಂದ್ರೀಕರಿಸದಿದ್ದರೆ ಈ ದೇಹವೆಂಬುದು ಅಚ್ಚು ಮುರಿದ ಬಂಡಿಯಂತೆ ಆಗುವುದು ಎನ್ನುತ್ತಾನೆ. ಇನ್ನು ಎರಡನೆಯ ವಚನದಲ್ಲಿ ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನ ಖಂಡಿಸುತ್ತಾ ಅಂತಹ ತೋರಿಕೆಯ ಆಚರಣೆಯಿಂದ ಏನೂ ಪ್ರಯೋಜನವಿಲ್ಲ ಎಂಬುದಕ್ಕೆ ಹೊಟ್ಟೆಯ ಮೇಲೆ ಕಟ್ಟಿಕೊಂಡ ಬುತ್ತಿ, ದೇಹದ ಮೇಲೆ ಧರಿಸಿದಂತಹ ಲಿಂಗ, ಪೊದೆಗಳ ನಡುವೆ ಇಟ್ಟ ಕಲ್ಲು ಲಿಂಗವೇ, ಇಟ್ಟಾತ ಗುರುವೇ, ಇಂತಹವರನ್ನ ಕಂಡರೆ ನಾಚುವುದಾಗಿ ಹೇಳುತ್ತಾನೆ. ಇನ್ನು ಮೂರನೆಯ ವಚನದಲ್ಲಿ ನಿಜವಾಗಿಯೂ ಕಷ್ಟದಲ್ಲಿ ಇರುವವರಿಗೆ ಸಹಾಯ ನೀಡುವವನೇ ದೇವರು ಎಂದು ಹೇಳುತ್ತಾ ಬಾಯಾರಿದವರಿಗೆ ಒಂದು ಗುಟುಕು ನೀರು ಮತ್ತು ಹಸಿದವರಿಗೆ ಒಂದು ತುತ್ತು ಅನ್ನ ಇದನ್ನು ನೀಡುವ ಕೆಲಸ ತಾನು ಮಾಡುವುದರಿಂದ ತಾನೇ ಅಂತಹವರ ಪಾಲಿಗೆ ದೇವರು ಎನ್ನುವ ಧೈರ್ಯ ತೋರುತ್ತಾನೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು allamaprabhuವಿನ ವಚನಗಳ ಸಂಪೂರ್ಣವಾದಂತಹ ನೋಟ್ಸ್ ಆಗಿದೆ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಮಿತ್ರರಿಗೂ ಕೂಡ ಕಳಿಸ್ಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಮತ್ತು ಹೊಸ ಪಾಠದ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.